ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಇನ್ನೊಂದು ಕತೆ ಮೂಲಕ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಕಥೆಯ ಹೆಸರು ಬಲೆಯಲ್ಲಿ ಸಿಕ್ಕಿಬಿದ್ದ ಕೋತಿ. ಒಂದು ದೊಡ್ಡದಾದ ಮರದ ಮೇಲೆ ಒಂದು ಕೋತಿ ಕುಳಿತಿರುತ್ತೆ. ಅಲ್ಲಿ ಮರದ ಕೆಳಗೆ ಜನ ಕೆಲವು ಬೇಡರು ಬಲೆಗಳನ್ನು ಬೀಸ್ತಾ ಇರ್ತಾರೆ. ಅದನ್ನು ಕಂಡು ಕೋತಿಗೆ ತಾನು ಕೂಡ ಅವ್ರ ಥರನೇ ಬಲೆನ ಬೀಸಬೇಕು ಅಂತ ಆಸೆ ಆಗುತ್ತೆ. ಅದೇ ಸಮಯಕ್ಕೆ ಎಲ್ಲ ಬೇಡರು ಊಟಕ್ಕೆ ಹೊರಟೋಗ್ತಾರೆ. ಕೋತಿ ಏನು ಮಾಡುತ್ತೆ, ಸೀದಾ ಕೆಳಗೆ ಇಳಿದು ಬರುತ್ತೆ, ಬಲೆನ ಹರಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಹರಡ್ತಾ ಹರಡ್ತಾ ಕೋತಿಗೆ ತಾನೇ ಬಲೆ ಸಿಕ್ಕಾಕೊಂಡ್ಬಿಡುತ್ತೆ. ಬಿಡಿಸ್ಕೊಳ್ಳೋ ಕೂಡ ಕಷ್ಟ ಆಗುತ್ತೆ. ಅದೇ ವೇಳೆಗೆ ಬೇಡರಲ್ಲಿ ಬಂದು ನೋಡ್ತಾರೆ, ಬಲೆಯಲ್ಲಿ ಕೋತಿ ಸಿಕ್ಕಾಕೊಂಡು ಒದ್ದಾಡ್ತಾ ಇರುತ್ತೆ. ನೋಡಿ ನಗ್ತಾರೆ, ಈ ಕೋತಿ ನಮ್ಮ ಕೆಲಸನ ಹಾಳು ಮಾಡ್ತು ಮಾರಾಯ ಅಂತ ಬೈಕೋತಾ ಅದನ್ನು ಕೋತಿ ಬಲೆಯಿಂದ ಬಿಡಿಸ್ತಾರೆ. ಬಿಡಿಸಿ ಚೆನ್ನಾಗಿ ಹೊಡೆದು ಬಿಡ್ತಾರೆ. ಹೊಡೆದು ಅಲ್ಲಿಂದ ಓಡಿಸ್ಬಿಡ್ತಾರೆ. ಸೊ ಈ ಕತೆ ನೀತಿ ಏನು ಹೇಳುತ್ತೆ ಅಂತಂದರೆ, ಬೇರೆಯವ್ರ ಕೆಲಸದಲ್ಲಿ ಮಧ್ಯಪ್ರವೇಶ ಮಾಡಬಾರ್ದು ಅಂತ. ಕತೆ ಇಷ್ಟ ಆಗಿದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.